ತಪ್ಪು ನಿಮ್ದಲ್ಲ ನೋ ತಪ್ಪು ನಿಮ್ದಲ್ಲ ತಪ್ಪು ನಮ್ ಮೀಡಿಯಾದವ್ರದಂತೂ ಅಲ್ಲಕ್ಕೆ ಅಲ್ಲ ಯಾಕಂದ್ರೆ ಅದು ಎಲ್ಲಾನು ತೋರಿಸ್ತಾರೆ ಎಲ್ಲಾನು ತೋರಿಸಿದಾಗ ಅದನ್ ಮಾತ್ರ ಐದ್ ಸಾವಿರ ಜನ ಆರ್ ಸಾವಿರ ಜನ ನೋಡಿರ್ತಾರೆ ದರ್ಶನ್ ಅವ್ರದ್ದು ಬಂದ್ರೆ ನಿಮ್ಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಲೆ ನೋಡ್ತಾರೆ ಅಂತಂದ್ರೆ ಬಿಕಾಸ್ ಆಫ್ ರೀಚ್ ಆಗದ ಜನ ಜನಗಳ ಮನಸ್ಥಿತಿಗಳು ಹಂಗಿರ್ತಾವ ಏನು ಮಾಡಕ್ಕಾಗಲ್ಲ ಇಲ್ಲ ಆ ತರ ಏನಿಲ್ಲ ಆಮೇಲೆ ಏನ್ ಏನಾಗಿದೆ ಅಲ್ಲ ಏನ್ ಮಾಡಕಾಗಿಲ್ಲ ನಾನು ದರ್ಶನ್ ದರ್ಶನ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಪಾಪ ಅವರವ್ರ ನೋವು ಅವ್ರವ್ರ್ ಗೊತ್ತಿರ್ತದೆ ನೋವು ಗೊತ್ತಿರ್ತದೆ ಏನಕ್ಕೆ ಅಂದ್ರೆ ಕೆಲವರು ಇರ್ತಾರೆ ಕೆಲವು ಕ್ಯಾರೆಕ್ಟರ್ಸ್ಗಳು ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ ಇರ್ತವೆ ಅವ್ರಿಗೂ ಖುಷಿ ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ ದರ್ಶನ್ ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ ಸೊ ಅವ್ರಿಗೆ ಹಾಂ ಓದ್ನ ಒಳಗಡೆ ಆ ಪುತ್ರ ಒಳಗಡೆ ಅವ್ನು ಸಿಕ್ಲಿಲ್ವ ಇದು ಕೆಲವರು ಮನಸ್ಥಿತಿಗಳು ಏನೂ ಮಾಡೋಕ್ಕಾಗಲ್ಲ ಅಂಥವ್ರನ್ನ ಅದು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ ಅದನ್ನ ಚೇಂಜ್ ಮಾಡಬೇಕು ಅಂದಿದ್ರೆ ಸೊ ದೇವ್ರೆ ನಾವು ಮಾಡೋದು ನಾವು ಏನು ಮಾಡೋಕ್ಕಲ್ಲ ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ ಸೊ ಏನು ಮಾಡೋಕ್ಕ ಹಂಗಂದ್ಬಿಟ್ಟು ಮೀಡಿಯಾ ದೋಸಿಸಿದ್ರೆ ಅದು ತಪ್ಪೋದು ಏನು ಮಾಡೋಕ್ಕಾಗಲ್ಲ ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ ಎಲ್ಲನೂ ತೋರಿಸಿ ತೋರಿಸ್ತಾರೆ ಒಳ್ಳೇದು ಕಟ್ಟೋದು ನೀವು ಕೊಟ್ಟಿದ್ದು ನೀವು ತಗೊಳ್ಳಿ ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬರ್ತೀರಾ ನೀವು

ಯಾರೇ ತಗೊಳ್ಳಿ ನನಗೆ ಹರಿಕೃಷ್ಣವರಾಗಲಿ ಗುರುಜಿ ಆಗಲಿ ಆರ್ಪಿ ಆಗಲಿ ಅರ್ಜುನ್ ಜನವ್ರು ಆಗಲಿ ಈಗ ಸಂಭ್ರಮ್ರು ಸಾಂಗ್ ಆಡ್ದೆ ಇವರಾಗಲಿ ನನಗೆ ಎಲ್ಲಾದರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರ ನನಗೆ ನನ್ನ ಈಗ ಇವರು ಪ್ರೇಮ್ ಯಾಕೆ ಸಾಂಗ್ ಆಡಿಸ್ಬೇಕು ಅನ್ಕೊಂಡ್ರೆ ಅಂದರೆ ಬಿಕಾಸ್ ಆಫ್ ಅವ್ರ ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಿಗೆ ಸೂಟ್ ಆಗುತ್ತೆ ಅನ್ನೋ ಒಂದು ಇದರಿಂದ ಆಡಿಸ ಕೊಡ್ತೀಯಾರೆ ಅದೇನಂದ್ರೆ ಅವ್ರು ಮಾಡಿರೋ ಶ್ರಮ ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ರೆ ಏನೋ ಒಂದು ಸಾಂಗ್ ಹಿಟ್ ಆಗುತ್ತೆ ಅಂತ ಅದೆಲ್ಲ ಸುಳ್ಳು ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ ಆಗುತ್ತೆ ಅಂತ ಬಟ್ ಅವ್ರ ಶ್ರಮ ಸೊ ಅವ್ರ ಶ್ರಮದಿಂದ ನಂದೆಲ್ಲ ನಂದು ಒಂದೇನೋ ಏನೋ ನಾರು ಏನೋ ಸೇರ್ಕೋ ಸ್ವರ್ಗಿಕ್ ಸೇರುತ್ತೆ ಅಂತಾರಲ್ಲ ಹೂನ್ ಜೊತೆ ನಾರು ಸ್ವರ್ಬಿಕ್ ಅಂತ ಆತರ ನಮ್ದು ಏನೋ ಒಂದ್ ಸುಮ್ಮನೆ